ಹಿಂಗೆ ನಾನು M B B S first year ಇದ್ದೀನಿ. ಏನೋ ಈಗ ಎಲ್ಲ ಕಡೆ ಬೇರೆ ಒಂದು ಕಡೆ ಕೇಳ್ತಾರೆ, ಜಾತಿ ಬೇರೆ ಆದಾಯ ಪತ್ರ ಕೇಳ್ತಾರೆ. ಅವ್ರು ಏನಿಲ್ಲ, ನಾನು ಮಂಜುನಾಥ್ ಅಂತೇಳಿ ಎಮ್ ಬಿ ಬಿ ಎಸ್ ಮಾಡ್ತಾ ಇದ್ದೀನಿ. ಓದಿದ್ದು Navodaya school C B S C. ನನ್ನ C B S C percentage ಇಷ್ಟಿದೆ, ಬಡತನ ಇದೆ ಮನೇಲೆ, ನಂಗೆ ಸ್ಕಾಲರ್ಶಿಪ್ ಕೊಡ್ಬೇಕಂತ ಹೇಳಿದ್ದಕ್ಕೆ every month three thousand eight hundred rupees ನಮ್ಗೆ ಮೆಸ್ ಬಿಲ್ ಹಾಕ್ತಾ ಇದ್ರು. ಅಂದರೆ ಏನೂ ದಾಖಲಾತಿಲ್ಲ, ಏನಿಲ್ಲ. ನನ್ನ ನವೋದಯದ marks card, M B B S admit ಆಗಿರೋದು ಬಿಟ್ಟರೆ ಬೇರೆ ಏನೂ ಪ್ರೂಫ್ ಕೇಳಲಿಲ್ಲ. ಸೊ ಅವ್ರೊಂದು ಇದರಲ್ಲೇ ನಾನು ಸ್ಕಾಲರ್ಶಿಪ್ ತೊಗೊಂಡು ಬಂದೆ. ಇವಾಗಾದರೂ ನಮ್ಮ ಮನೇಲಿ ಲಕ್ಕುಂಡಿಲಿ ನಾವು ಒಂದು ನೂರೈವತ್ತು ಎರಡು ನೂರು ಮಕ್ಳಿಗೆ ಉಚಿತವಾಗಿ ಟ್ಯೂಷನ್ ಹೇಳೋದು, ನಮ್ಮ ಮನೇಲೇ ಮಲಗ್ತಾ ಹುಡುಗರು. ಸೊ ಎಲ್ಲೆಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟಾಗುತ್ತೋ ನಾವು ಸಹಾಯ ಮಾಡೋದು. ನಮಗೆ ಯಾರೋ ದೇವರು ಇವ್ರ ಥರ ಬಂದು ಸಹಾಯ ಮಾಡಿರ್ತಾರೆ, ನಾವು ಎಲ್ರಿಗೂ ಮಾಡೋದು ಒಳ್ಳೆತನ ಅಂತೇಳಿ ನಂದೊಂದು.
ನೋಡ್ರಿ, ನಮ್ಮ ಸರ್ ಅದ್ರದ್ದು ಉಪಯೋಗ ತಗೊಂಡು ತಾವು ಯಾವ ರೀತಿ ಜನರಿಗೆ ಸಹಾಯ ಮಾಡಕತ್ತಾರ ಅವರೇ ನಮಗೆ ಮಾರ್ಗದರ್ಶಕರು. ಯಾಕಂತ ಹೇಳಿದ್ರೆ ಅವರು M B B S doctor ಆಗಿ ಮತ್ತು ಚಿಲ್ಡ್ರನ್ ಸ್ಪೆಷಲ್ ಡಾಕ್ಟರ್ ಆಗಿ ಪ್ರತಿಯೊಂದು ಮಕ್ಳಿಗೆ ಅಷ್ಟು ಕೇರ್ ಆಗಿ ನೋಡ್ತಾ ಇದ್ದಾರೆ. ಹಗಲಿ ರಾತ್ರಿ ಎಷ್ಟು ಚೆನ್ನಾಗಿ ಕೇರ್ ಮಾಡ್ತಿದ್ದಾರೆ. ಮತ್ತು ಅವ್ರ ಮನೆಯಲ್ಲಿ ಅವರು ಉಚಿತವಾಗಿ ಮಕ್ಳಿಗೆ ಶಿಕ್ಷಣ ಕೊಡ್ತಾ ಇದ್ದಾರೆ, ಊಟ ಕೊಡ್ತಾರೆ, ಎಲ್ಲ ಕೊಡ್ತಾರೆ. ಮನೆಯಲ್ಲಿ ಇಪ್ಪತ್ತ್ ಮೂವತ್ತು ಮಕ್ಕಳು ಅವ್ರ ವಸತಿ ಇರ್ತಾವ, ಅಲ್ಲಿ ಅವ್ರಿಗೆ ಉಚಿತವಾಗಿ ಒಂದು ಬುಕ್ಕದಿಂದ ಹಿಡಿದು ಪ್ರತಿಯೊಂದು ಫ್ರೀ ಕೊಡ್ತಾರೆ. ಊಟನೂ ಸತ ಉಚಿತ, ಒಂದು ಒಂದು ಪೈಸೆ ಅವ್ರ ಕಡೆ ಇಸ್ಕೊಳ್ಳಲ್ಲ. ಅವ್ರೇನು ವೀರೇಂದ್ರ ಹೆಗ್ಗಡೆ ಅವ್ರು ಪಾಲನೆ ಮಾಡ್ತಿದ್ರೆ ಸೇಮ್ ಅದನ್ನೇ ಅವ್ರು ಮಾಡ್ತಿದ್ದಾರೆ. ಯಾಕಂದ್ರೆ ಅವ್ರ ಹೆಸರು ಅದೇ ಇದೆ, ಮಂಜುನಾಥ್ ಅಂತಂದು. ಅಲ್ಲ, ದೇವರ ಹೆಸರೇ ಇಟ್ಟಿದ್ದಾರೆ ಅವ್ರಿಗೆ ಅವ್ರ ಅಪ್ಪ ಅಮ್ಮ ಮಂಜುನಾಥ್ ಅಂತಂದೇಳಿ. ಆ ಪ್ರೇರಣೆ ಅವ್ರ ಹೆಸರು ತಕ್ಕಂಗೆ ಅವ್ರು ಕೆಲಸ ಮಾಡ್ತಿದ್ದಾರೆ. ಅವ್ರಿಗೂ ಸತ್ತ ನಮ್ಮ ತಾಲೂಕು ಆರೋಗ್ಯಾಧಿಕಾರಿ ವತಿಯಿಂದ ಹಾಗೂ ಸರ್ ಅವರು ಹುಟ್ಟುಹಬ್ಬದ ಅಂಗವಾಗಿ ಹೃತ್ಪೂರ್ವಕ ಧನ್ಯವಾದ ಹೇಳ್ತಿದ್ದೀನಿ ಮಂಜುನಾಥ್ ಸರ್ಗೆ. ಸರ್ ಸತ.